ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ನನ್ನ ನಮಸ್ಕಾರಗಳು. ಹಾಗೆ ವೇದಿಕೆ ಮುಂದೆ ಇರ್ತಕ್ಕಂಥ ಪೋಷಕರಿಗೆ ಮತ್ತೆ ಮಕ್ಕಳಿಗೆ ನನ್ನ ನಮಸ್ಕಾರಗಳು. ಹಾಗೂ ಎಪ್ಪತ್ತೊಂಬತ್ತನೆಯ ಸ್ವತಂತ್ರೋತ್ಸವದ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನನಗೆ ಆ ಪೋಡಿಯಂ ಹತ್ರ ನಿಂತ್ಕೊಂಡ್ರೆ ತುಂಬಾ ನಿಮ್ಮಿಂದ ದೂರ ಅನಿಸ್ತಾ ಇತ್ತು. ನಿಮ್ಗೆ ಹತ್ರ ಆಗಿದ್ರೆ ನನಗೆ ಮಾತಾಡೋಕೆ ಈಸಿ ಆಗುತ್ತೆ. ಹಾಗೇನೆ ನೀವು ಬಹಳ ಹೊತ್ತಿಂದ ಕುತ್ಕೊಂಡಿದ್ದೀರಾ ಅಂದ್ರೆ ಒಂದೇ ಒಂದ್ ನಿಮಿಷ ಎದ್ದು ಬಿಟ್ಟು ಕುತ್ಕೊಳ್ಳಿ, ಎಲ್ಲರೂ ಎದ್ದು. ನೀವ್ ಬೇಡ, ಚೇರಲ್ಲಿರೋರು ಆರಾಮಾಗಿ, ಕಾಲ್ ನೋವೇನಿರಲ್ಲ. ತುಂಬಾ ಹೊತ್ತಿಂದ ಕುತ್ಕೊಂಡಿದ್ದೀರಾ? ಹಾ, ಎಷ್ಟೋ ತನಕ ನಿಂತ್ಕೋಬೇಕಂತ ಇದ್ದೀರಾ? ನಾನ್ ಮಾತಾಡೋ ತನಕ ನಿಂತ್ಕೊಳ್ತೀರಾ ಅಥವಾ ಕುತ್ಕೊಳ್ತೀರಾ? ನಿಂತ್ಕೊಂಡ್ರೆ ಚೇಷ್ಟೆಗಳು ಜಾಸ್ತಿ ಆಗತ್ತಲ್ವಾ? ನಾನು ಕೂಡ ಹಡಗಲಿಯಲ್ಲೇ ಓದಿ ಬೆಳೆದಿದ್ದು, ಹಾಗಾಗಿ ನನಗೆ ಮಕ್ಕಳು ಏನ್ ಮಾಡ್ತಾರೆ ಅನ್ನೋದು ಪರಿಚಯ ಇದೆ. ಸ್ವಲ್ಪ ಕಾಲು ಕೈ ಅಲ್ಲಾಡಿಸಿ ಮತ್ತೆ ಕುತ್ಕೊಂಡ್ಬಿಡಿ, ಯಾಕಂದ್ರೆ ನಿಮ್ಮನ್ನ ಕಂಟ್ರೋಲ್ ಮಾಡಕ್ಕೆ ಟೀಚರ್ಗಳಿಗೆ ಅನುಕೂಲ ಆಗುತ್ತೆ. ನೀವೆಲ್ಲ ಕುತ್ಕೊಂಡ್ಮೇಲೆ ನನ್ನ ಮಾತು. ನಾವು ಸ್ಕೂಲಿಗೆ ಸೇರಿದ ಮೇಲೆ ವರ್ಷ ವರ್ಷ ಇದು ಕಾರ್ಯಕ್ರಮ ಇದ್ದೇ ಇರುತ್ತೆ. ಸ್ವತಂತ್ರ ದಿನಾಚರಣೆ, ಗಣರಾಜ್ಯೋತ್ಸವ, ಮಕ್ಕಳ ದಿನಾಚರಣೆ ಎಲ್ಲ ಮಾಡ್ತಾ ಇರ್ತೀವಿ. ಮಕ್ಕಳು ಏನಂದ್ರೆ ಇವತ್ತೊಂದಿನ ನಮಗೆ ಬೆಳಗ್ಗೆ ಹೋಗಿ ಬಂದ್ಬಿಟ್ರೆ ಆಯ್ತು, ಫುಲ್ ದಿನ ರಜೆ ಇರುತ್ತೆ, ಆರಾಮಾಗಿರ್ಬೋದು ಅಂತ. ಅದು ಅಲ್ಲ, ನಮಗೆ ಸ್ವತಂತ್ರ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳನ್ನ, ನಮಗಾಗಿ ಕಷ್ಟಪಟ್ಟಿರ್ತಕ್ಕಂಥ ಅಥವಾ ದೇಹ ತ್ಯಾಗ ಮಾಡಿರ್ತಕ್ಕಂಥ ತ್ಯಾಗಿಗಳನ್ನ ಸ್ಮರಿಸ್ಕೊಳ್ಳೋ ದಿನ ಇದು. ನಾವು ಬರೇ ಅವ್ರಿಗೆ ಒಂದು ದಿನ ಮಾತ್ರ ಸಮರ್ಪಣೆ ಮಾಡಿದ್ರೆ ಅಥವಾ ಶ್ರದ್ಧಾಂಜಲಿ ನೀಡಿದ್ರೆ ಸಾಕಾಗೋದಿಲ್ಲ. ಇಡೀ ನಮ್ಮ ಜೀವನದ ಪೂರ್ತಿ ಅವ್ರನ್ನ ನೆನೆಸ್ಕೋಬೇಕಾಗ್ತದೆ. ಹಾಗೆ ನಮ್ಮ ಬಳ್ಳಾರಿ ಪರಿಸರ ಅಥವಾ ವಿಜಯನಗರ ಪರಿಸರದಲ್ಲಿ ತುಂಬಾ ಜನ ಸ್ವತಂತ್ರ ಹೋರಾಟಗಾರರು ಇದ್ರು. ಅವರು ಕೂಡ ಈ ನಮ್ಮ ದೇಶಕ್ಕಾಗಿ ಸ್ವತಂತ್ರ ಬರೋದಕ್ಕಾಗಿ ತುಂಬಾ ಕಷ್ಟಪಟ್ಟಿರ್ತಕ್ಕಂಥವ್ರು ಇದ್ದಾರೆ. ಅದರಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೋಬೇಕು ಅಂದ್ರೆ ನಮ್ಮ ತಾತ ಅವರು, ಅಂದ್ರೆ ಎಂ ಪಿ ಪ್ರಕಾಶ್ ಅವರ ತಂದೆ, ಅವರು ಕೂಡ ಒಬ್ಬ ಸ್ವತಂತ್ರ ಹೋರಾಟಗಾರ. ಅವ್ರ ಹೆಸರು ಮಾಮಾ ಪಾಟೀಲ್ ಅಂತ.
ಸಾವಿರದ ಒಂಬೈನೂರ ನಲವತ್ತೆರಡು ನಿಮಗೆ ಗೊತ್ತಿದೆನಾ? ಸಾವಿರದ ಒಂಬೈನೂರ ನಲವತ್ತೆರಡು ಏನಕ್ಕೆ ಫೇಮಸ್ ಅಂತ? ಸಾವಿರದ nineteen forty two Quit India movement ಅಲ್ಲಿ ತುಂಬಾ ಜನ ಜೈಲಲ್ಲಿ ಸೇರಿ ಜೈಲು ಸೇರಿದ್ರು. ಅದರಲ್ಲಿ ಮಾಮಾ ಪಾಟೀಲ್ ಅವರು ಕೂಡ ಒಬ್ರು. ಈ ಹೂವಿನ ಹಡಗಲಿಯ ಪ್ರಥಮ ಎಂ ಎಲ್ ಎ. ಏನ್ ನಮಗೆ ಸ್ವತಂತ್ರ ಸಿಕ್ಕಾದ್ಮೇಲೆ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಮೊದಲೇ ಚುನಾವಣೆ ಆಯಿತು. ಅವಾಗ ಈ ಊರಿಗೆ, ಈ ತಾಲೂಕಿಗೆ, ಹೂವಿನ ಹಡಗಲಿ ತಾಲೂಕಿಗೆ ಅವರು ಮೊದಲನೇ ಎಂ ಎಲ್ ಎ ಮಾಮಾ ಪಾಟೀಲ್ ಅಂತ, ಎಂ ಪಿ ಪ್ರಕಾಶ್ ಅವರ ತಂದೆ. ಅದಕ್ಕಿಂತ ಮುಂಚೆ ಈ ಭಾಗ ಎಲ್ಲ ಮೈಸೂರು ಪ್ರೆಸಿಡೆನ್ಸಿಗೆ ಸೇರಿರ್ತಕ್ಕಂಥದ್ದು. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಅವರು ವಿಧಾನ ಪರಿಷತ್ ಸದಸ್ಯರು, ಎಂ ಎಲ್ ಸಿ ಆಗಿದ್ರು ಕೂಡ. ಮೈ ಮದ್ರಾಸ್ಗೆ ಹೋಗ್ತಾ ಇದ್ರು ಅವರು. ಮದ್ರಾಸ್ ಪ್ರೆಸಿಡೆನ್ಸಿಗೆ ಸೇರಿರ್ತಕ್ಕಂಥದ್ದು. ಏಕೀಕರಣ ಚಳವಳಿಯಲ್ಲಿ ಕೂಡ ಅವರು ಭಾಗವಹಿಸಿರ್ತಕ್ಕಂಥವ್ರು ಮಾಮಾ ಪಾಟೀಲ್ ಅಂತ. ಅದು ಯಾಕೆ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಇತಿಹಾಸವನ್ನ ನಾವು ತಿಳ್ಕೊಳ್ಳಿಲ್ಲ ಅಂದ್ರೆ ನಾವು ಒಳ್ಳೆ ಇತಿಹಾಸವನ್ನ ಕಟ್ಟಕ್ ಸಾಧ್ಯ ಇಲ್ಲ. ನಾವು ಬರೇ ನಮ್ಮ ಭಾರತದ ಬಗ್ಗೆ ಅಲ್ಲ, ನಮ್ಮ ಪ್ರತಿಯೊಂದು ಗ್ರಾಮದ ಬಗ್ಗೆ ಕೂಡ ನಾವು ತಿಳ್ಕೊಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ನಮ್ಮ ಗ್ರಾಮದಲ್ಲಿ ಏನಿದೆ, ನಮ್ಮ ಗ್ರಾಮದಲ್ಲಿ ಏನೇನು ಆಗೋಗಿದೆ, ಗ್ರಾಮದಲ್ಲಿ ಯಾರ್ಯಾರು ವ್ಯಕ್ತಿಗಳು ಕೊಡುಗೆಯನ್ನ ಕೊಟ್ಟಿದ್ದಾರೆ, ಇವನ್ನೆಲ್ಲ ತಿಳ್ಕೊಂಡಾಗ ನಾವು ಹೊರಗಡೆ ಹೋದಾಗ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ, ನಾವು ಹೂವಿನ ಹಡಗಲಿಂದ ಬಂದಿರತಕ್ಕಂಥವ್ರು, ವಿಜಯನಗರದಿಂದ ಬಂದಿರತಕ್ಕಂಥವ್ರು, ಕರ್ನಾಟಕದಿಂದ ಬಂದಿರತಕ್ಕಂಥ. ನೀವೆಲ್ಲಾದ್ರೂ ಮುಂದೆ ನಿಮ್ಮ ಭವಿಷ್ಯವನ್ನ ಎಲ್ಲಾದ್ರೂ ಕಟ್ಕೊಳ್ಳಿ. ನೀವು ಡೆಲ್ಲಿಗೆ ಹೋಗ್ಬೋದು, ಅಮೇರಿಕಾಗೆ ಹೋಗ್ಬೋದು, ಲಂಡನ್ಗೆ ಹೋಗ್ಬೋದು, ಎಲ್ಲೇ ಹೋಗ್ಬೋದು, ಆದ್ರೆ ನಮ್ಮ ಬೇರೆ ಎಲ್ಲಿದೆ? ಹೂವಿನ ಹಡಗಲಿ ತಾನೆ. ನಾನೀಗ ಬೆಂಗಳೂರಿಗೆ ಸೇರಿ ಬಹಳ ವರ್ಷ ಆಯ್ತು, ಆದ್ರೆ ನನಗೆ ಹೂವಿನ ಹಡಗಲಿ ಯಾವಾಗ್ಲೂ ಕರಿತಾ ಇರುತ್ತೆ. ನನ್ನ ಬೇರೆ ಇಲ್ಲಿರೋದು, ನಾವು ಹುಟ್ಟಿ ಬೆಳೆದಿದ್ದು ಕೂಡ ಇಲ್ಲೇನೆ. ನಾವು ಸಣ್ಣವರಿದ್ದಾಗ ಇಲ್ಲಿ ಪ್ರೈವೇಟ್ ಸ್ಕೂಲ್ಗಳು ಯಾವೂ ಇರಲಿಲ್ಲ, ಕಾನ್ವೆಂಟ್ಗಳು ಯಾವೂ ಇರಲಿಲ್ಲ, ಇಂಗ್ಲೀಷ್ ಮೀಡಿಯಂ ಇರಲೇ ಇಲ್ಲ, ಕನ್ನಡ ಮೀಡಿಯಮೇ. ಹಾಗಾಗಿ ನಮಗೆ ಬೇರೆ ಭಾಷೆಗಿಂತ ಕನ್ನಡ ಬಹಳ ಕಂಫರ್ಟಬಲ್ ಅಂತ ಹೇಳ್ಬೋದು. ನಮಗೆ ತುಂಬ ಆರಾಮಾಗಿ ಕನ್ನಡದಲ್ಲಿ ಮಾತಾಡೋಕೆ, ಕನ್ನಡದಲ್ಲಿ ನಿಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡೋಕೆ, ಅಥವಾ ನಮಗೆ ಅರ್ಥ ಆಗೋ ಭಾಷೆಯಲ್ಲಿ ಮಾತಾಡೋದು ಭಾಳ ಈಸಿ ಆಗುತ್ತೆ. ಅರ್ಥ ಆಗದೆ ಇರೋ ಭಾಷೆಯಲ್ಲಿ ಮಾತಾಡೋದು ಕಲಿಯೋಕೆ ಬೇರೆ, ನಮ್ಮ ತಂದೆ ತಾಯಿಗಳ ಜೊತೆ ಮಾತಾಡೋಕೆ ಬೇರೆ ಭಾಷೆ. ನಾವು ಈ ನಿಮ್ಮ ಥರನೇ ಸಣ್ಣವರಿದ್ದಾಗ ಒಂದನೇ ಕ್ಲಾಸಿಂದನೂ ನಮ್ಗೆ ಅವಾಗೆಲ್ಲ L K G U K G ಎಲ್ಲ ಇರಲಿಲ್ಲ. ಒಂದನೇ ಕ್ಲಾಸೇ ಸೀದಾ ಒಂದನೇ ಕ್ಲಾಸು ನಮ್ಮದು ಪಕ್ಕದ ಮನೆಯೇ ಸ್ಕೂಲು, ಸೊಪ್ಪಿನ ವೀರಮ್ಮ ಸರ್ಕಾರಿ ಶಾಲೆ. ಆ ಶಾಲೆನಲ್ಲಿ ರೂಮ್ ಇಲ್ಲ ಅಂದಿದ್ದಕ್ಕೆ ನಮಗೆ ಕೊಟ್ರಂಗುಡಿಯಲ್ಲಿ ಪಾಠ ಮಾಡ್ತಾ ಇದ್ರು. ನಮ್ಮ ಮನೆ ಎದುರುಗಡೆನೇ ಕೊಟ್ರಂಗುಡಿ ಇದ್ದಿದ್ದು. ಅಲ್ಲಿ ನಮ್ಮ ಒಂದನೇ ಕ್ಲಾಸ್ನರ ಎರಡನೇ ಕ್ಲಾಸ್ನರ ಒಂದೊಂದು ಕಟ್ಟೆ ಮೇಲೆ ಕುಂದ್ರಿಸಿ ಪಾಠ ಮಾಡ್ತಾ ಇದ್ರು. ಬಟ್ ನಮಗೆ ಸ್ವತಂತ್ರ ದಿನಾಚರಣೆ ಮತ್ತೆ ಗಣರಾಜ್ಯೋತ್ಸವ ಬಂದಾಗ ಬಹಳ ಖುಷಿ ಆಗ್ತಿತ್ತು. ಸ್ವತಂತ್ರ ದಿನಾಚರಣೆಯಲ್ಲಿ ಪ್ರಭಾತ್ ಬೇರಿ ಕರ್ಕೊಂಡು ಹೋಗ್ತಾ ಇದ್ರು. ನಿಮಗೆಲ್ಲ ಇಲ್ಲಿ ಕುತ್ಕೊಂಡಿರೋ ದೊಡ್ಡವ್ರಿಗೆ ಗೊತ್ತಿರ್ಬೋದು ಪ್ರಭಾತ್ ಬೇರಿ ಅಂದ್ರೆ ಏನು ಅಂತ. ಇಡೀ ಹಡಗಲಿಯನ್ನ ನಾವು ಸುತ್ತ ಹಾಕಿ ಆಮೇಲೆ ಜಿ ಬಿ ಆರ್ ಕಾಲೇಜಲ್ಲಿ ಬಂದು ಈಗ ಏನ್ ನೀವೆಲ್ಲ ಕಲ್ಚರಲ್ ಪ್ರೋಗ್ರಾಮ್ ಮಾಡ್ತೀರ ಅದೆಲ್ಲ ಮಾಡ್ಬೇಕಾಗಿತ್ತು.
ಆ ರೀತಿಯ ಕಾರ್ಯಕ್ರಮಗಳನ್ನ ನೋಡಿದ್ವಿ. ನನಗೆ ಇಲ್ಲಿ ಬಂದ್ಮೇಲೆ ನನ್ನ ಹಳೆ ದಿನಗಳೆಲ್ಲ ನೆನಪಾಗ್ತಾ ಇದೆ. ನನಗೆ ಆ ದಿನಗಳನ್ನ ನೆನಪು ಮಾಡಿಕೊಟ್ಟಿದ್ದಕ್ಕೆ ಕಿರಣ್ ಸರ್ಗೆ ಮತ್ತೆ ದಾವಣಗೆರೆ ಆಂಗ್ಲ ಮಾಧ್ಯಮ ಶಾಲೆಗೆ ನಾನು ಧನ್ಯವಾದಗಳು ತಿಳಿಸ್ತೀನಿ. ಹಾಗೇನೆ ಆ ಪುಟಾಣಿ ಮಕ್ಕಳು ನೋಡಿದಾಗ ನನಗೆ ಬಹಳ ಖುಷಿ ಆಯ್ತು. ನಮ್ಮ ದೇಶ ಅನೇಕತೆಯಲ್ಲಿ ಏಕತೆ ಅನ್ನೋದನ್ನ ಎತ್ತಿಡಿತಕ್ಕಂಥದ್ದು. ಇಲ್ಲಿ ಬಂದಿರತಕ್ಕಂಥ ಮಕ್ಕಳು ಯಾವ ಧರ್ಮದವರು, ಯಾವ ಜಾತಿಯವರು, ಯಾವ ಇದರಿಂದ ಬಂದಿದ್ದಾರೆ, ಯಾವ ಭಾಷೆ ಮಾತಾಡ್ತಾರೆ ಅದೇನೂ ಇಲ್ಲ. ಇಲ್ಲಿ ಬಂದಾಗ ಎಲ್ಲರೂ ಮಕ್ಕಳೇ. ಅವರಲ್ಲಿ ನಾನು ನೋಡಿದಾಗ ಟಿಪ್ಪು ಸುಲ್ತಾನ್ ಪಕ್ಕದಲ್ಲೇನೆ ಕೃಷ್ಣ ಕುತ್ಕೊಂಡಿರ್ತಕ್ಕಂಥದ್ದು ಅಥವಾ ರಾಧೆ ಕುತ್ಕೊಂಡಿರ್ತಕ್ಕಂಥದ್ದು, ಇದು ನಮ್ಮ ಭಾರತದಲ್ಲಿ ಮಾತ್ರ ಸಾಧ್ಯ ಅನ್ಸುತ್ತೆ. ಆಮೇಲೆ ಗಾಂಧೀಜಿ ಕುತ್ಕೊಂಡಿದ್ದಾನೆ. ಇವೆಲ್ಲ ಏನಂದ್ರೆ ಬರೀ ನಿಮಗೆ ಏನಂದ್ರೆ ವೇಷಭೂಷ ಅಷ್ಟೇ ಅನ್ಸುತ್ತೆ. ಅಲ್ಲಿಂದ ನಾವು ಅವ್ರಿಗೆ ಗಿಡಗಳು ಅಂದ್ರೆ ಬೀಜಗಳು ಅವರೆಲ್ಲ ಇನ್ನ ಈಗ ಆ ವ್ಯಕ್ತಿತ್ವವನ್ನ ಅವ್ರು ಮೈಗೂಡಿಸ್ಕೋಬೇಕು ಅನ್ನೋದೇ ನಮ್ಮ ಆಸೆ. ಅಲ್ಲಿ ಗಾಂಧೀಜಿ ಆಗಿರ್ತಕ್ಕಂಥವ್ರು ಇರ್ಬೋದು, ರಾಧೆ ಕೃಷ್ಣ ಆಗಿರ್ತಕ್ಕಂಥವ್ರು ಇರ್ಬೋದು, ಅಥವಾ ಬೇರೆ ಬೇರೆ ನನಗನ್ಸೋ ಮಟ್ಟಿಗೆ ಸುಭಾಷ್ ಚಂದ್ರ ಬೋಸನ ಇದ್ದಂಗಿದ್ದಾರೆ ಅಲ್ಲಿ. ಒಬ್ಬೊಬ್ಬರು ನಮ್ಮ ಆ ಮಹಾನೀಯರನ್ನ ನೀವು ನೋಡಿದಾಗ ಅವ್ರ ಇತಿಹಾಸ ನಿಮ್ ಕಣ್ಮುಂದೆ ಬರ್ಬೇಕು. ಸ್ವತಂತ್ರ ಅಂದ ತಕ್ಷಣ ಹೂವಿನ ಹಾಸಿಗೆ ಅಲ್ಲ, ಎಷ್ಟೆಷ್ಟು ಚಳವಳಿಗಳಾಗೋಗಿದ್ದಾವೆ, ಎಷ್ಟೆಷ್ಟು ಜನ ಸತ್ತು ಹೋಗಿದ್ದಾರೆ, ಅವ್ರನ್ನೆಲ್ಲ ನೆನ್ಪು ಮಾಡ್ಕೊಳ್ತಕ್ಕಂತಹ ಈ.